ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬಿಸಿ ಬಿಸಿಯಾಗಿ ಗರ್ಗರಿಯಾಗಿ ಕಬಾಬ್ನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಏನೇನು ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಚಿಕನ್ನು 1 kg ಅಷ್ಟು 1.5 kg ಅಷ್ಟು ತಂದಿದ್ದಾರೆ. ಅದರಲ್ಲಿ ನಾನು ವೈಟ್ ಪೀಸಸ್ನ ಮಾತ್ರ ಕಬಾಬ್ಗೆ ಅಂತ ತಗೋತಿದ್ದೀನಿ, ಹಾಗೆ ಬೋನ್ ಪೀಸಸ್ನ, ಹಾಗೆ ಅದರಲ್ಲಿ ಇರೋ ಇನ್ನು ಮಿಕ್ಕಿರೋ ಪೀಸಸ್ಗಳನ್ನ ನಾನು ಚಿಕನ್ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಕೋತೀನಿ. ನನಗೆ ಇದರಲ್ಲಿ ಸೆಲೆಕ್ಟೆಡ್ ಪೀಸಸ್ ಯಾವುದು ಬೇಕು ಕಬಾಬ್ಗೆ, ಮಗುಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ನೋಡಿಕೊಂಡು ಎತ್ತಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಅರಿಶಿನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ತೇಜು ಚಿಕನ್ ಕಬಾಬ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ತೇಜು ಚಿಕನ್ ಕಬಾಬ್ ಪೌಡರು ತುಂಬ ಚೆನ್ನಾಗಿರುತ್ತೆ, ಹಾಗೆ ಕ್ರಿಸ್ಪಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬಾ ರುಚಿಯಾಗಿರುತ್ತೆ, ಕಲರ್ ಕೂಡ ಅಷ್ಟೇ. ನಂತರ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ. ಉಪ್ಪು ಬೇಡ ಅಂತಲೇ ಹೇಳಿರ್ತಾರೆ, ಬಟ್ ಒಂಚೂರು ಹಾಕೊಳ್ಳೋದ್ರಿಂದ ರುಚಿ ಚೆನ್ನಾಗಿರುತ್ತೆ, ಇಲ್ಲ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ನಂತರ ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಹಾಕೊಳ್ತೀನಿ ನಾನು, ಚೆನ್ನಾಗಿ ಕೋಟಿಂಗ್ ಆಗಲಿ ಕಬಾಬ್ ಪೀಸಸ್ಗೆ, ಚೆನ್ನಾಗಿ ಹಿಡೀಲಿ ಅಂತ ಮಸಾಲೆ. ಹಾಗೆ ಒಂದಷ್ಟು ಅಚ್ಚ ಖಾರದ ಪುಡಿ 1 ಸ್ಪೂನು ಅಥವಾ 1.5 ಸ್ಪೂನ್, ನಿಮ್ಮ ಹತ್ರ ಚಿಕನ್ ಎಷ್ಟಿದೆಯೋ ಅದ್ರ ಮೆಜರ್ಮೆಂಟ್ ಮೇಲೆ ಹಾಕೊಳ್ಳಿ. ಒಂದು ಎಗ್ಗನ್ನು ಒಡೆದು ಹಾಕೊಳ್ತೀನಿ. ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನೇ ಜಜ್ಜಿ ರೆಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರು ಹಾಕೋಬಹುದು, ಏನಾಗೋದಿಲ್ಲ. ನಾನೊಂದಷ್ಟು ಒಂದು 2 to 3 drops ಅಷ್ಟು ವಿನೆಗರ್ ಕೂಡ ಹಾಕೊಳ್ತಾ ಇದ್ದೀನಿ. ನೀವು ವಿನೆಗರ್ ಬದಲು ಲೆಮನ್ ಕೂಡ ಹಾಕೋಬಹುದು. ಲೆಮನ್ ಇರಲಿಲ್ಲ, ಹಾಗೆ ವಿನೆಗರ್ ಹಾಕೋತಾ ಇದ್ದೆ. ಎರಡು ಹಾಕೊಳ್ಳೋ ಅವಶ್ಯಕತೆ ಏನಿರುವುದಿಲ್ಲ, ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿ ಇಡೋಣ. ಇದನ್ನ ಒಂದು ಹಾಫ್ ಆನ್ ಅವರ್ ಹಾಗೆ ಇಟ್ಟರೆ ಚೆನ್ನಾಗಿ ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ. ಮಕ್ಕಳು ಏನು ತಿಂದಿಲ್ಲ ಅಂದರೂ ಕಬಾಬ್ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರಲ್ಲ, ಹಾಗಾಗಿ ಈ ಥರ ಮಾಡಿಕೊಟ್ಟು ನೋಡಿ, ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ನನ್ನ ಮಗ ನಾನ್ ವೆಜ್ ಏನೂ ಇಷ್ಟಪಡಲ್ಲ, ಕಬಾಬ್ ಒಂದನ್ನು ಚೆನ್ನಾಗಿ ತಿಂತಾನೆ. ಹಾಗೆ ಸುಟ್ಬಿಟ್ಟು ಮಾಡಿಕೊಡ್ತಾರಲ್ಲ ಆ ಚಿಕನ್ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, thank you so much. ನಿಮಗೆಲ್ಲ ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಂಡಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲನ್ನು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಆಯಿಲನ್ನು ಕಾಯೋದಕ್ಕೆ ಇಟ್ಟಿದ್ವಿ. ಫಸ್ಟೇ ಒಂದು ಸ್ವಲ್ಪ ಕರಿಬೇವು ಬಿಟ್ಬಿಟ್ಟಿದ್ರು, ಹಾಗೆ ಒಂಚೂರು ಬಬ್ಬಲ್ ಇತ್ತು. ಕಬಾಬ್ ಬಿಡುವಾಗ ಒಂದಿಷ್ಟು ಸ್ವಲ್ಪ ಫ್ರೆಶ್ ಕರಿಬೇವಿನ ಸೊಪ್ಪನ್ನ ಈ ಥರ ಹಾಕೊಳ್ಳೋದ್ರಿಂದ ಕಬಾಬ್ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗಾಗಿ ಒಂದಷ್ಟು ಕರಿಬೇವು ಕೂಡ ಹಾಕೊಂಡಿದ್ದೀವಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾಯ್ದ ಮೇಲೆ ಬಿಟ್ಟರೆ ಚೆನ್ನಾಗಿ ಬೇಯುತ್ತೆ. ಆದಷ್ಟು ಸಿಮ್ಮಲ್ಲೇ ಬೇಯಿಸಬೇಕು. ಆವಾಗ ಕ್ಲೀನಾಗಿ ಒಳಗಡೆ ಬೇಯುತ್ತೆ. ಇಲ್ಲ ಮೇಲೆ ಮಾತ್ರ ಕೆಂಪಾಗುತ್ತೆ, ಅಂದರೆ ರೆಡ್ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಹಸಿ ಹಸಿ ಇರುತ್ತೆ. ಹಾಗಾಗಿ ಚೆನ್ನಾಗಿ ರೋಸ್ಟ್ ಮಾಡಿ ಬೇಯಿಸ್ಕೊಳ್ಳೋಣ ಸಿಮ್ಮಲ್ಲಿಟ್ಟು. ಕಾರ್ನ್ಫ್ಲೋರ್ ಯೂಸ್ ಮಾಡೋದ್ರಿಂದ ಒಳ್ಳೆ ಕ್ಲೀನಾಗಿ ಅದು ಮಿಕ್ಸ್ ಆಗಿ ಕ್ಲೀನಾಗಿ ಕೋಟಿಂಗ್ ಬರುತ್ತೆ ನಮಗೆ ಕಬಾಬ್ಗೆ. ನೋಡಿ ಈ ಥರ ಕರಿಬೇವಿನ ಸೊಪ್ಪು ತುಂಬ ಕ್ರಿಸ್ಪಾಗಿ ಜೊತೆಗೆ ಕಬಾಬ್ ಫ್ಲೇವರ್ ಎಲ್ಲ ಚೆನ್ನಾಗಾಗಿರುತ್ತೆ. ಅದನ್ನು ಹಾಗೆ ತಿನ್ಬೋದು ಕೂಡ. ಯಾರಿಗಾರು ಇಂಟ್ರೆಸ್ಟ್ ಇದೆ ಇದಕ್ಕೆ ಒಂದೆರಡು ಈರುಳ್ಳಿಯನ್ನು ಕೂಡ ಕಟ್ ಮಾಡಿಕೊಂಡು ತಿನ್ನಬಹುದು ಜೊತೆ ಕಬಾಬ್ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಮತ್ತೊಂದಷ್ಟು ಫ್ರೆಶ್ ಕರಿಬೇವು ಹಾಕೋತೀನಿ ಚಿಕನ್ ಬಿಡೋದಕ್ಕೆ ಮುಂಚೆ. ನೋಡಿ ಈ ಥರ ಮತ್ತೆ ಪೀಸಸ್ ಬಿಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. Thanks for watching.